ಆದರೆ ಈ smartcity ಕಾಮಗಾರಿ ಸಾಕಷ್ಟು ನಮ್ಮ ಸಾರ್ವಜನಿಕರಲ್ಲಿ ಸಾಕಷ್ಟು ಒಂದು ಬೇಸರವನ್ನು ವ್ಯಕ್ತಪಡಿಸ್ತಾ ಇದೆ.
ತಿಂಗಳಾಯ್ತು ರೀ, ಇನ್ನೂ ತನಕ ಇದು ಗಟ್ರ ಇನ್ನೂ ತನಕ ಮಾಡೇ ಇಲ್ರಿ. ಎಲ್ಲ ಹಡ್ಡಿದವರು ಇನ್ನೂ ತನಕ ಯಾರು ರೆಸ್ಪಾನ್ಸು ಮಾಡಿಲ್ಲ. ನಾವು
ಇದು ರೋಡ್ದು ಭಾಳ ಪ್ರಾಬ್ಲಮ್ ಆಗೈತ್ರಿ ಇಲ್ಲಿ. ಅಂದ್ರೆ ಪೂರ ಕೆಳಗಿನ ತನ ಇಲ್ಲಿ ಮಾರ್ಕೆಟ್ ಯಾರ್ಡ್ ಮಾಡೋ ಬರ್ಬೋದು, ಅದ್ರ ಮುಂದೆ ಹೋಗೋದಂದ್ರೆ ಭಾಳ ತಗ್ಗುಗಳು ನೋಡ್ರಿ, ಗಾಡಿಗಳು ಮೇಂಟೆನೆನ್ಸು ಇದನ್ನು ಕಂಟ್ರೋಲ್ ಆಗ್ತಾ ಇಲ್ಲ.
ಇದು ರೋಡ್ ನೋಡ್ರೆ ಸರಿ ಇಲ್ರಿ, ಇದೆಲ್ಲ ಖಡ್ಡೆ ಗಿಡ್ಡೆ ಆಗೈತಿ. ಪ್ಯಾಸೆಂಜರ್ ನಮಗೆ ಬೈತಾರೆ.
ನಮ್ಮ ಒಂದು ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಪರಿಸ್ಥಿತಿ ಈ ಥರ ಐತಂದ್ರೆ ಒಂದು ಚಿಕ್ಕೋಡಿಗೆ ಹೋಗ್ಲಿ, ಯಾವುದೋ ಒಂದು ಊರಿಗೆ ಹೋಗ್ಬೇಕಂತಂದ್ರೂ ಏನು 2 ತಾಸದ ಹಾದಿ ಇತ್ತಂದ್ರೆ 2 ತಾಸು ಬಸ್ ಹುಡ್ಕೋದ್ರಾಗ ಹೋಗ್ತೈತಿ. ಅಂತ ಒಂದು ಪರಿಸ್ಥಿತಿ ಬಂದು ಮುಟ್ಟೈತಿ.
Garddi Gammath ಅಭಿಮಾನಿಗಳಿಗೆ ನಮಸ್ಕಾರ ರೀ. ಇವತ್ತು ಒಂದು 10-15 ದಿವಸದಿಂದ smartcity ಸಲುವಾಗಿ ನಾವು ಎಪಿಸೋಡ್ ಮಾಡಿದ್ದು, ನಾವು ಹೇಳಿದ್ದು ಅವಾಗ ಇದೆಲ್ಲ ವೈಜ್ಞಾನಿಕ ಐತಿ ಕಾಮಗಾರಿ, ಇದು ಯಾರೂ ಸಿಸ್ಟಮೆಟಿಕ್ ಇಲ್ಲ, ಕಾಂಟ್ರಾಕ್ಟರ್ ಕೆಲಸ ಅಥವಾ ಈ ಅಧಿಕಾರಿಗಳ ಅಲ್ಲೇ AC ರೂಮ್ನ್ಯಾಗ ಕುಂತನ ಪ್ಲ್ಯಾನ್ ಮಾಡಿದಾರು, ಇದು ಬೆಳಗಾವನ್ನ ಇದು ಎಲ್ಲೋ ಕಬ್ರಸ್ತಾನದಾಗ ನೋಡಿದಂಗೆ ಆಗೈತೆ ಅಂತೇಳಿ ನಾವು ವಾಹಿನಿ ಮಾಡಿದ್ವು. ಆಮೇಲೆ ಎಚ್ಚೆತ್ಕೊಂಡ ಅಭಯ್ ಪಾಟೀಲ್ರು, ದಕ್ಷಿಣ ಶಾಸಕರ ಅಭಯ್ ಪಾಟೀಲ್ ರಾತ್ರಿ 1-2 ಗಂಟೆಗೆ 2-3 ಸಲ ನಮ್ಮ ವಾಹಿನಿ ಒಳಗೆ ಬಂದ ಮ್ಯಾಗ ರಾತ್ರಿ 2-3 ಸಲ ಹೋಗಿ ಕಾಮಗಾರಿ ಕೆಲಸ ತೋಳಕ್ಕೆ ಶುರು ಮಾಡಿದಾರ. ನಿನ್ನೆ ನಮ್ಮ ಬೆಳಗಾವಿ ಉತ್ತರ ಶಾಸಕರ ಅನಿಲ್ ಬೆನಕೆ ಅವರ ಪ್ರೆಸ್ ಮೀಟ್ ಮಾಡುವಂಥ ಪ್ರಸಂಗ ಬಂತು ಒಬ್ಬರು ಶಾಸಕರಿಗೆ. ಈ ಕೆಲಸ ವೈಜ್ಞಾನಿಕ ಐತಿ, ನನಗ ಈ ರೋಡ್ಗಳು ಜೋಕಾಲಿ ಆಡ್ಸತಾವು ಬೆಳಗಾವದಾಗ ಅಡ್ಡಾಡಕತ್ರ, 10,000 ಕೋಟಿ ರೂಪಾಯಿ ಯೋಜನೆಯನ್ನ ಇಬ್ರು ಶಾಸಕರು ಇವತ್ತು ರಾಜ್ಯ ಸರ್ಕಾರದ ಬಹುಮತ ಇರುವಂತ ಒಂದು BJP ಸರ್ಕಾರದಾಗ ಇರುವಂತ ಶಾಸಕರ ರಾಜ್ಯ ಸರ್ಕಾರದ ಒಂದು ಕಾಂಟ್ರಿಬ್ಯೂಷನ್ ಐತಿ ಇದಕ್ಕೆ, ಸೆಂಟ್ರಲ್ದಿದ್ರು. ಇವತ್ತ ಇದನ್ನ ಮಾಡುವಂತ ಅಧಿಕಾರಿ ಶಶಿಧರ್ ಕುರೇರ್ ಕೂಡ ರಾಜ್ಯ ಸರ್ಕಾರದ ಒಬ್ಬ ಅಧಿಕಾರಿ. ಇವತ್ತ ಈ ಕಾಂಟ್ರಾಕ್ಟ್ ಕೆಲಸ ಅಲ್ಲಿ ನೋಡಿದವರು ಸಾಧಾರಣ ಬೆಳಗಾವಿ ಜಿಲ್ಲಾದಾಗ ಹಿಂಗೆ ಚೀತು ಅನ್ನತ್ತಾರಲ್ಲ, ಈ ಕಾಮಗಾರಿ ನೋಡ್ಗುಡ್ದ ಹೊಳ್ಳಿ ನಿಂದ್ರಾತೈತಿ ಜನ, ಬೆಳಗಾವ್ ಜನ.
ಸರ್ಕಾರ ಬಂದ ನಂತರ ಈ ಬೆಳಗಾವಿ, ನಮ್ಮ belagavismart_city ಪಟ್ಟಿಯಲ್ಲಿ ಮೊದಲನೇ ಸ್ಥಾನ, ಮೊದಲನೇ ಪಟ್ಟಿಯಲ್ಲಿ ಆಯ್ಕೆ ಆಗಿದ್ದರ ಬಗ್ಗೆ ನಮ್ಮ ಬೆಳಗಾವಿ ಜನರು ಸಾಕಷ್ಟು ಅವನ್ನು ಹರ್ಷವನ್ನು ವ್ಯಕ್ತಪಡಿಸಿದ್ರು. ನರೇಂದ್ರ ಮೋದಿ, ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿದರು. ಆದರೆ ಈ smartcity ಕಾಮಗಾರಿ ಯಾಕೋ ಒಂದು ನಿಧಾನಗತಿಯಲ್ಲಿ ಒಂದು ಆಗ್ತಿರೋದ್ರ ಬಗ್ಗೆ ಸಾಕಷ್ಟು ನಮ್ಮ ಸಾರ್ವಜನಿಕರಲ್ಲಿ ಸಾಕಷ್ಟು ಒಂದು ಬೇಸರವನ್ನು ವ್ಯಕ್ತಪಡಿಸ್ತಾ ಇದೆ. ಮತ್ತು ಈಗ ಒಂದು ರಸ್ತೆಗಳ ಕಾಮಗಾರಿಯಲ್ಲಿ ಕೂಡ ಒಂದು ಕಳಪೆ ಕಾಮಗಾರಿ ಆಗ್ತಾ ಇದೆ. ಜನರಿಗೆ ಒಂದು ಇದು ಕಷ್ಟ ಅನುಭವಿಸ್ತಾ ಇದ್ದಾರೆ ಒಂದು ಪ್ರಯಾಣಿಕರು.
ಇದು ರೋಡ್ದು ಭಾಳ ಪ್ರಾಬ್ಲಮ್ ಆಗೈತ್ರಿ ಇಲ್ಲಿ. ಅಂದ್ರೆ ಪೂರ ಕೆಳಗಿನ ತನ ಇಲ್ಲಿ ಮಾರ್ಕೆಟ್ ಯಾರ್ಡ್ ಮಾಡಕ್ ಬರ್ಬೋದು, ಅದ್ರ ಮುಂದೆ ಹೋಗೋದಂದ್ರೆ ಭಾಳ ತಗ್ಗುಗಳು ನೋಡ್ರಿ, ಗಾಡಿಗಳು ಮೇಂಟೆನೆನ್ಸು ಇದನ್ನ ಕಂಟ್ರೋಲ್ ಆಗ್ತಾ ಇಲ್ಲ. ಮತ್ತು ಇವ್ರು ನೋಡಿದ್ರೆ ಎಲ್ಲಿ ಬೇಕಾದಲ್ಲಿ ನಿಂತು ಮಾಸ್ಕ್ ಹಾಕಂಗಿಲ್ಲ, ಇದು ಹಾಕಂಗಿಲ್ಲ ಅಂತ ಕೇಸ್ ಕೊಡ್ತಾರು. ಮತ್ತು ಇಲ್ಲಿ ನೋಡಿದ್ರೆ ರೋಡ್ ಮಾಡ್ತಾರಿಲ್ಲ.
ರೋಡ್ ಬಗ್ಗೆ ಏನೇ
ಆ ರೋಡ್ ಬಗ್ಗೆ ಏನು ಯಾರೂ ಮಾತಾಡಂಗಿಲ್ಲ, ಬಂದ MLAಗಳು ಬರಂಗಿಲ್ಲ, ಯಾರಿಲ್ಲ. ಈಗ ಅದು ಕೊಟ್ಟು ಕಮ್ಮಿತ್ ಕಮ್ಮಿ ಒಂದು 5-6 ತಿಂಗಳಿಂದ ಅಂತೂ ಇಷ್ಟು ಇದನ್ನಾಯ್ತು. ಮೊದಲು ಲಾಕ್ಡೌನ್ ಲಾಕ್ಡೌನ್ ಅಂತ ಹೇಳಿ ಒಂದು ದಿವಸ ಹಾಕಿರು ಸ್ವಲ್ಪ ದಿವಸ. ಆಮೇಲೆ ನೋಡಿದ್ರೆ ಇದನ್ನ ಮಾಡಾಕ್ತಾರಿಲ್ಲ ಅವ್ರು, ವಾಪಸ್ ಕವರ್ ಮಾಡಾಕ್ತಾರಿಲ್ಲ ವಾಪಸ್, ಪೂರಾ ಅರ್ಧೋಟ.
ಎಲ್ಲ ಅರ್ಧ ರೋಡ್
ಈಗ ಅಲ್ಲಿ ಹೋದ್ರೆ ಸ್ವಲ್ಪ ಕೆಳಗೆ ಹೋದ ಕೂಡಲೇ ಸಾಕು, ಗಾಡಿ ಹಿಂಗೆ ಬೀಳೋ ಪರಿಸ್ಥಿತಿ ಅದಾವ ನಮ್ಮ ಗಾಡಿಗಳು.
ರೋಡ ನೋಡ್ರೆ ಸರಿ ಇಲ್ರಿ ಇಲ್ಲಿ. ಇದೆಲ್ಲ ಖಡ್ಡೆ ಗಿಡ್ಡೆ ಆಗೈತಿ. ಪ್ಯಾಸೆಂಜರ್ ನಮಗೆ ಬೈತಾರ್ರಿ, ಏನು ಗಾಡಿ ಹೆಂಗೆ ಓಡಿಸ್ತಾರೆ ಅಂಥೇಳಿ. ಆ ಪ್ಯಾಸೆಂಜರು ಅದು ಮ್ಯಾಲ ತೆಳಗಾಗಿ ಅವರಿಗೂ ಅನುಕೂಲ ಇಲ್ಲ, ನಮಗೂ ಅನುಕೂಲ ಇಲ್ಲ.
ಅದಾಗ
ಪೂರಾ ಬೆಳಗಾವ್ದಾಗ ಹಿಂಗಾಗೈತ್ರಿ ಇದು ಎಲ್ಲ ರೋಡ್ ಬಗ್ಗೆ. ಮತ್ತು ಇದು ಫೈನ್ ಅದು ತೊಗೊಳೋದು ಪೊಲೀಸರು ಇದು ಮಾಡ್ತಾರೆ. ನಮ್ಮ ಗಾಡಿ ಮೇಂಟೆನೆನ್ಸ್ ಅದು ಯಾರು ಕೊಡ್ತಾರೆ ರೀ? ಇದು ರಸ್ತೆ ಇಲ್ಲ ಹಂಗೆಲ್ಲ ನಮ್ಮ ಗಾಡಿ ಮೇಂಟೆನೆನ್ಸ್ ಬರ್ತಾನೆ ಇರ್ತದೆ ಮ್ಯಾಲಿನ ಮೇಲೆ. ಅದ್ರ ಬಗ್ಗೆ ಯಾರು ಯೋಚನೆ ಮಾಡೋಂಗಿಲ್ಲ ರೀ.
ಯೋಚನೆ ಮಾಡಂಗಿಲ್ಲ.
ಬರೀ ಫೈನ್ ತೊಗೊಳೋದು ಇದು ಮಾಡೋದು ಅಷ್ಟೇ ಮಾಡ್ತಾರೆ.
ಆ ನಮ್ನಿ ಕಾಮಗಾರಿ ಏನೇನು ಕ್ವಾಲಿಟಿ ಇಲ್ಲ. ಯಾವ ಏನದು ಎಸ್ಟಿಮೇಟ್ದಾಗ ಏನೈತಿ ಎಂತೈತಿ ಬಿಡುದು, ಮುಂದ ಆ ಕಾಮಗಾರಿ ಎಲ್ಲಿ ನಿಲ್ಸುದು ಬಿಟ್ಟು ಬಿಡುದು, ನಿಲ್ಸುದು ಬಿಟ್ಟು ಬಿಡುದು, ಮತ್ತೆ ಬೇರೆ ಕಡೆ ಹಿಡಿಯುದು. ಒಂದು ಪೂರ್ಣ ಅನ್ನೋದು ಕಾಮಗಾರಿ ಇಲ್ಲ ಇಲ್ಲ. ಡ್ರೈನೇಜ್ ಸಮಸ್ಯೆ ಒಂದ್ ಕಡೆ, ಟೆಲಿಫೋನ್ದವ್ರು ಹಡ್ಡಿದ್ದು ಒಂದ್ ಕಡೆ, ಎಲೆಕ್ಟ್ರಿಕ್ ಸಿಸಾಯ ಕಂಬ ನೆಲಕ್ಕೆ ಕರೆಂಟ್ ಹಡ್ಡುದು ಒಂದ್ ಕಡೆ ಕೆಲಸ. ಏನಿದೆ ಕೆಲಸ ಕುರೇರ್ ಸಾಹೇಬ್ರ? ಇಬ್ರು MLAಗಳ ನೀವು ಕೆಲಸ ಮಾಡೋದನ್ನ ಹಿಂಗ ಕಣ್ಣಿಟ್ಟು 24 ತಾಸು ಕಾಯುವಂಗ ಮಾಡತ್ತೀರಿ ಅಂದ್ರ ಇನ್ನು ಜನಸಾಮಾನ್ಯರು ಹೆಂಗ ನಿಮ್ಮನ್ನ ಕೇಳ್ಯಾರು? ಯಾಕೆ ಹಿಂಗ ಮಾಡತ್ತೀರಿ ನೀವು? ಇಲ್ಲಿ ಏನು ಲೋಪ ಆಗತೈತಿ, ಇದ್ರ ಹಿಂದೆ ಯಾರು ಅದಾರು ಅಂತ ಜನ ಕೇಳತೈತಿ ಸಾಹೇಬ್ರ, ಕುರೇರ್ ಸಾಹೇಬ್ರ.
2 ತಿಂಗಳಾಯ್ತು ರೀ, ಇನ್ನೂ ತನಕ ಇದು ಗಟ್ರ ಇನ್ನೂ ತನಕ ಮಾಡೇ ಇಲ್ರಿ. ಎಲ್ಲ ಹಡ್ಡಿದವರು ಇನ್ನೂ ತನಕ ಯಾರು ರೆಸ್ಪಾನ್ಸು ಮಾಡಿಲ್ಲ. ನಾವೆಲ್ಲ ಆ ಕಡೆ ಎಲ್ಲ ಗಾಡಿ ಎಲ್ಲ ಹಚ್ಚಿ ನಿಲ್ಲತ್ತವ್ರಿ. ಅಲ್ಲೇನು ಕಳ್ಳತನ ಆದ್ರೂ ಯಾರು ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ಈಗ ಇನ್ನೂ ತನಕ ಇದು ಗಟ್ರ ಹಿಂಗ ಇಟ್ಟು ಇಟ್ಟೆಲ್ಲ ಹಿಂಗೆ ಇದು ಮಾಡಿದಾರೆ. ಇಲ್ಲಿ ಯಾರು ಹೇಳ್ತಾ ಇಲ್ಲ, ಕೇಳ್ತಾ ಇಲ್ಲ. ಆದ್ರೆ ಗೌರ್ಮೆಂಟ್ ಇದು ಯಾರು ಬಂದು ಮಾಡಿದ್ರೆ ಚಲೋ ಆಗುತ್ತೆ. ಆದ್ರೆ ಇನ್ನೂ ತನಕ ಯಾರು ರೆಸ್ಪಾನ್ಸ್ ಕೊಟ್ಟಿಲ್ಲ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಗಿರೀಶ್ ದೊಡ್ಡಮನೆ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ವೀರ ಕನ್ನಡಿಗರ ಗರ್ಜನೆ ಉತ್ತರ ಕರ್ನಾಟಕ ರಾಜ್ಯಾಧ್ಯಕ್ಷ ಹಾಗೂ ಪತ್ರಕರ್ತ. ಏನಪ್ಪ ಇವತ್ತು ಏನು ಹೇಳ್ಬೇಕಂತಂದರೆ, ಇವತ್ತೇನು ಪ್ರಧಾನಮಂತ್ರಿ ಮೋದಿಯವರು ಏನು smartcity ಅಂತ ಒಂದು ಯೋಜನೆ ಅಂತ ತಂದಿದ್ರು, ಅದು smartcity ಹೋಗಿ ಇವತ್ತು ಕಳಪೆ ಸಿಟಿಯಾಗಿ ಪರಿವರ್ತನೆ ಆಗಿದೆ. ವಿಶೇಷವಾಗಿ ಹೇಳ್ಬೇಕಂತಂದರೆ ಬೆಳಗಾವಿಯ ಏನು ಇದು ನಮ್ಮದು ನೀಲನಕ್ಷೆ ಇದೆ, ಇದು ಪೂರ್ತಿ ಸಂಪೂರ್ಣವಾಗಿ ಬದಲಾಗಿದೆ. ಆ ಕಾರಣಕ್ಕಾಗಿ ಇದು ಕಳಪೆ ಸಿಟಿ ಅಂತಂದ್ರೆ ಯಾವ ಮಟ್ಟಕ್ಕೆ ಮುಟ್ಟಿದೆ ಅಂತಂದ್ರೆ ಪೂರ್ತಿ ಕಳಪೆ ಕಾಮಗಾರಿಯಿಂದ ನಡೀತಾ ಇದೆ. ಮತ್ತು ಇಲ್ಲಿ ಯಾವುದೇ ಕೆಲಸಗಳು ಒಂದು ಯೋಜನೆಯಿಂದ ಅಥವಾ ಯಾವುದೇ ಒಂದು ಕರೆಕ್ಟ್ವಾದಂತಹ ಇಲ್ಲಿ ಪ್ರಾಪರ್ ಆದಂಥ ಯಾವುದೇ ಯೋಜನೆ ಇಲ್ಲ. smartcity ಇಷ್ಟೊಂದು ಡಿಲೇ ಮಾಡಿ ಇಷ್ಟೊಂದು ಕಳಪೆ ಕಾಮಗಾರಿ ಮಾಡಿ ದುಡ್ಡನ್ನ ಎಲ್ಲ ಭ್ರಷ್ಟಾಚಾರದಿಂದ ಇದು ಮುಕ್ತ ಆಗಿಲ್ಲ. ಪ್ರತಿಯೊಂದು ಅಧಿಕಾರಿಗಳ ಮೇಲಿನ ಅಧಿಕಾರಿಗಳಿಂದ ಹಿಡಿದ ಕೆಳಗಿನ ಅಧಿಕಾರಿಗಳಾಗ ಏನೈತಂದ್ರೆ ಬರೀ ಭ್ರಷ್ಟಾಚಾರ ಅನ್ನೋದು ನಡೀತಾ ಇದೆ. ಅದಕ್ಕೆ ಇದು smartcity ಅಲ್ಲ, ಇದು ಕಳಪೆ ಸಿಟಿ ಆಗಿ ಇವತ್ತು ಪರಿವರ್ತನೆ ಆಗೈತೆ ಅಂತ ಹೇಳ್ಬೋದು. ಮತ್ತು ಮೊದಲು ಬೆಳಗಾವಿ ಹೆಂಗಿತ್ತು ಅನ್ನೋದು ಪ್ರತಿಯೊಬ್ಬರಿಗೂ ಗುರ್ತೈತಿ, ಬೆಳಗಾವಿ ಜನತೆಗೆ ಗುರ್ತೈತಿ. ಬೆಳಗಾವಿ ಜಿಲ್ಲೆ ಅಂದ್ರೆ ಹೆಂಗಿತ್ತು, ಪೂರಾ ಗ್ರೀನಿಶ್ ಇತ್ತು, ಭಾಳ ಹಸಿರವಾದಂಥ ಮರ ಗಿಡಗಳಿದ್ದು. ಅವನ್ನೆಲ್ಲ ಕಡ್ದು smartcity ಅನ್ನೋದು ಒಂದು ಹೆಸರದಿಂದ ಇದನ್ನು ಒಂದು ಈ ಪರಿ ಅತ್ಯಾಚಾರ ಮಾಡಿ ಇದನ್ನೆಲ್ಲ ಇಷ್ಟು ಕೆಡಿಸಿಬಿಟ್ಟಾರ. ಮತ್ತು ಇನ್ನೊಂದು ಏನತ್ತಂದ್ರೆ ಕೋರ್ಟ್ ಕಚೇರಿಗಳು ಹೋಗ್ಬೇಕಂದ್ರೆ, ಜನಸಾಮಾನ್ಯರು ಹೋಗ್ಬೇಕಂದ್ರೆ 2 ಕಿಲೋಮೀಟ್ರ್ ಹೋಗೋ ಅಂಥ ಪರಿಸ್ಥಿತಿ, 2 ಕಿಲೋಮೀಟ್ರ್ ಬಿಟ್ಟು 2 ಕಿಲೋಮೀಟರ್ದ ರಸ್ತೆನ 10 ಕಿಲೋಮೀಟ್ರ್ ಸುತ್ತ ಹಾಕಿ ಬರುವಂಥ ಪರಿಸ್ಥಿತಿ ಬಂದ್ಬಿಟ್ಟೈತಿ.
ಇವತ್ತ ನಿಮ್ಮ ಕೈಯಾಗ ಒಂದು 10,000 ರೂಪಾಯಿ ಕೊಟ್ಟಿದೈತೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ. ಅದನ್ನ ಜನ ಸರಿಯಾಗಿ ಆಗ್ಲಿ, ಬೆಳಗಾವ್ ಸುಂದರ ಆಗಲಿ, ಬೆಳಗಾವ್ ಮಾಡೆಲ್ ಆಗಲಿ, ಬೆಳಗಾವ್ ಸಿಂಗಾಪುರ್ ಆಗಲಿ ಅಂತೇಳಿ ಅಪೇಕ್ಷೆ ಮಾಡಿ ನಿಮ್ಗೆಲ್ಲ ಸುಮ್ಕೈತೆ ಮಂದಿ. ಆದ್ರೆ ಇವತ್ತಿನ ಮಟ್ಟ ನೀವು ಯಾವ್ಯಾವ ಕೆಲಸ ಸಮರ್ಪಕವಾಗಿ ಮಾಡುವಾರಿ. ಇವತ್ತು MLAಗಳು ನೀವು ಮಾಡೋ ಕೆಲಸ ಕಾಯತ್ತಾರ, ರಾತ್ರಿ ಕಾಯತ್ತಾರು. ಈ ಕೆಲಸಗಳು ಎಲ್ಲೂ ಸರಿ ಆಗವಲ್ಲ ಅಂತ ಜನ ಸಾಕಟ್ಟು ಮೀಡಿಯಾದಾಗ ಹೋಗ್ಕೊಳತ್ತಾರು, ಪ್ರಿಂಟ್ ಮೀಡಿಯಾದಾಗ ಹೋಗ್ಕೊಳತ್ತಾರು, ಎಲೆಕ್ಟ್ರಾನಿಕ್ ಮೀಡಿಯಾದಾಗ ಹೋಗ್ಕೊಳತ್ತಾರು. ಯಾಕೆ ಹಿಂಗೆ ಮಾಡತ್ತಾರ ಸಾಹೇಬ್ರ? ಯಾವ್ದ್ರ ಜನರ ಮುಂದೆ ಹೇಳ್ಬೇಕಾಗ್ತೈತಿ, ನೀವು ಪ್ರೆಸ್ ಮೀಟ್ ಮಾಡ್ಬೇಕಾಗ್ತೈತೆ. ಇವತ್ತು ಬೆಳಗಾವ್ ಸಿಟಿ ಒಳಗ ಇವತ್ತ ಹಳಿ ಬಸ್ ಸ್ಟ್ಯಾಂಡ್ಗಳ ಬಾಜು ಕನ್ನ ಹೊಸ ಬಸ್ ಸ್ಟ್ಯಾಂಡ್ಗಳು ಮಾಡ್ರಿ. ಕಂಡಪಟ್ಟಿ ಅದ ವಿನಾಕಾರಣನ ಅದನ್ನ ಮಾಡಿಫೈ ಮಾಡಿ ಅದನ್ನ ಅಲ್ಲಿ ಬಸ್ ಸ್ಟ್ಯಾಂಡ್ ಮಾಡ್ರಿ ನಡೀತಿತ್ತು. ಜನ ಇಂಥವನ್ನೆಲ್ಲ ಭಾಳ ಕಣ್ಣಿಟ್ಟು ಕೇಳತ್ತಾರ. ನೀವು ಯಾವ ಸಿಮೆಂಟ್ ಹಾಕಾತೀರಿ, ಆಮ್ಯಾಗ ಕಬ್ಬಿಣ ಎಟ್ mm ಹಾಕಾತೀರಿ, ಮುಂದೆ ಎಟ್ ರೋಡ್ ಹೈಟ್ ಮಾಡಾತೀರಿ, ಅದನ್ನ ಯಾರು ಕೇಳುವಾರ. ಯಾಕಂದ್ರ ಆದ್ರೆ ಆಗೋದ್ ಬಿಡಪ್ಪ, ಕೆಲಸ ತಕರಾರು ಮಾಡಬಾರ್ದು ಅಂತೇಳಿ ಯಾರು ಕೋರ್ಟ್ಗೆ ಹೋಗಿಲ್ಲ. ಶಶಿಧರ್ ಸಾಹೇಬ್ರ, ಇಬ್ರು MLAಗಳು ಬೆನ್ನ ಹತ್ತಿರನು ನೀವು ದಾದ ಮಾಡುವಾರಿ. ಜನ ಬೆಳಗಾವ್ ಜನ ಭಾಳ ಶಾಂತ ಪ್ರಿಯರ. ಒಮ್ಮೆ ಐತಂದ್ರ ಇದು ಯಾರ ಕೈಯಾಗ ಸಿಗುದಿಲ್ಲ ಶಶಿಧರ್ ಸಾಹೇಬ್ರ.
ಆಮ್ಯಾಗ ಇನ್ನೊಂದು ಆ ಮಿಲಿಟ್ರಿ ಏರಿಯಾದಾಗ ಕೆಲಸ ಹಿಡಿತಾರೆ, ಆ ಮಿಲಿಟ್ರಿ ಅವ್ರ ಅನುಮತಿ ಇರುವುದಿಲ್ಲ, ಅಲ್ಲಿ ಎಷ್ಟಿಗೆ ಮೆಟ್ಟುಗಳು ಮಾಡಿದಾರೆ, ಯಾವಾಗ ಕೆಲಸಗಳು ಮುಗಿಯೋದು? ಬೆಳಗಾವಿ ಬಸ್ ಸ್ಟ್ಯಾಂಡ್ ಕೆಲಸಗಳು ಈಗ ಇವತ್ತು ಸಿಟಿ ಬಸ್ ಸ್ಟ್ಯಾಂಡ್ ಕೆಲಸ ಆತು, ಮುಂದೆ ಅಲ್ಲಿ ಗೋವಾ ವೇಸ್ದಂತೆ ಆತು. ಇವು ಎಲ್ಲ ನೀವು ಇವು ಕೆಲಸಗಳು ಅವ್ರು ಎಲ್ಲ NOC ಯಾವಾಗ ಕೊಡಾರ, ಯಾವಾಗ ಕೆಲಸ ಮಾಡವ್ರ, ಮುಂದೆ ಎಲ್ಲ ನೀವು ಇದನ್ನ ಮಾಡ್ಕೋತ ಅದನ್ನ ಒಂದು ಪಟ್ಟಿದ್ದದ್ದು ನಾಲ್ಕು ಪಟ್ಟಿಗೆ ಓದ್ ಹಚ್ಚಿ ಕೆಲಸ ಮಾಡ್ತೇವಂದ್ರೆ ಜನರ ಸಹನೆ ಪರೀಕ್ಷೆ ಮಾಡಾಕ ಅವಕಾಶ ಕೊಡಬೇಡ್ರಿ.
ಬೆಳಗಾವಿ ನಮ್ಮ ಒಂದು ಸೆಂಟ್ರಲ್ ಬಸ್ ಸ್ಟ್ಯಾಂಡದ ಪರಿಸ್ಥಿತಿ ಈ ಥರ ಐತಂದ್ರೆ, ಒಂದು ಚಿಕ್ಕೋಡಿಗೆ ಹೋಗಲಿ, ಯಾವುದೋ ಒಂದು ಊರಿಗೆ ಹೋಗ್ಬೇಕಂತಂದ್ರೂ ಏನು 2 ತಾಸದ ಹಾದಿತ್ತಂದ್ರೆ 2 ತಾಸು ಬಸ್ ಹುಡ್ಕೋದ್ರೊಳಗೆ ಹೋಗ್ತೈತಿ, ಅಂಥ ಒಂದು ಪರಿಸ್ಥಿತಿ ಬಂದ್ಬಿಟ್ಟೈತಿ. ಮತ್ತು ಇನ್ನೊಂದು ಏನಂತಂದ್ರೆ ಹಡ್ಡಿದ್ದು ಅದ ತೆಗ್ದಿದ್ದು ಸುಳ್ಳ ಅನಾವಶ್ಯಕವಾಗಿ ಹಡ್ಡೋದು, ಆಮೇಲೆ ಏನಿರ್ತೈತಿ ಫಂಡನ್ನ ತಗೊಳ್ಳೋದು, ಇವೆಲ್ಲ ನಾಲಾಯಕ ಏನು ಕಾಂಟ್ರಾಕ್ಟರ್ಗಳು ಅದಾರಲ್ಲ, ಇವು ಅಧಿಕಾರಿಗಳು ಅವ್ರ ಜೋಡಿ ಶಾಮೀಲಾಗಿರ್ತಾರೆ, ಅವ್ರ ದುಡ್ಡನ್ನು ಇವ್ರು ಹೊಡಿತಾರ, ಕೆಲಸ ಅಂತೂ ಮಾಡೋದಿಲ್ಲ, ಮೋಜು ಮಸ್ತಿ ಮಾಡ್ಕೋತ ಅಡ್ಡಾಡ್ತಾರೆ. ಈ ಥರ ಆಗಿ ಬೆಳಗಾವಿ ಜನತೆಗೆ ಭಾಳ ಅನಾನುಕೂಲತೆ ಆಗೈತಿ. ಇದು ಆದಷ್ಟು ಬೇಗ ಏನಿದು ಮಲ್ಕೊಂಡಿದಾರಲ್ಲ smartcity ಅಧಿಕಾರಿಗಳು, ಅವ್ರು ಎಚ್ಚೆತ್ಕೊಳ್ಬೇಕು. ಮತ್ತೇನಂತಂದ್ರೆ ಆದಷ್ಟು ಬೇಗ ಏನು ಕೆಲಸನ ಮುಗಿಸ್ಬೇಕು. ಮತ್ತು ಇದೇನು ಅತಂತ್ರ ಆಗಿದೆ, ಕೊರೋನಾದಲ್ಲಿ ಎಲ್ಲರದು ಪರಿಸ್ಥಿತಿ ಭಾಳ ಕುಗ್ಗೈತಿ, ಯಾರ ಹತ್ರನೂ ದುಡ್ಡಿಲ್ಲ. ಇಂಥ ಟೈಮ್ ಒಳಗೆ ಪೊಲೀಸರು ನಿಲ್ಲೋದು, ಆಮೇಲೆ ಫೈನ್ ಕಲೆಕ್ಟ್ ಮಾಡೋದು, ಈ ಫೈನ್ ಕಲೆಕ್ಟ್ ಮಾಡೋದನ್ನ ಮೊದಲು ನಿಲ್ಲಿಸ್ರಿ. ಪೈಲ ರಸ್ತೆ ಕಾಮಗಾರಿಗಳನ್ನ ಸಂಪೂರ್ಣವಾಗಿ ಯೋಜನೆ ಒಳಗೆ ಏನೈತಲ್ಲ, ನೀಲಿ ನಕ್ಷೆ ಏನೈತೆ ಅದ್ರ ಪ್ರಕಾರವಾಗಿ ಕೆಲಸ ಮಾಡಿರಿ. ಕೆಲಸ ಸಂಪೂರ್ಣವಾಗಿ ಪರಿಪೂರ್ಣ ಆದ ಮೇಲೆ ನೀವು ಫೈನ್ ಕಲೆಕ್ಟ್ ಮಾಡಿರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ.
ಕುರಿಯರ್ ಸಾಹೇಬ್ರ ಏನಾಗತೈತಿ ಜನರ ಮುಂದೆ ಬಂದು ಹೇಳ್ರಿ, ನೀವು ಒಂದು ಪ್ರೆಸ್ ಮೀಟ್ ಮಾಡ್ರಿ. ನೀವು ಹೇಳಿಲ್ಲ ಅಂದ್ರೆ ರೊಚ್ಚ ಗೆದ್ದ ಜನ ಅದಕ್ಕೆ ಬ್ಯಾರೆ ರೂಪ ತಾಳಕ್ ಹಚ್ಚಬೇಡ್ರಿ. ಅದಕ್ಕೆ ಇವತ್ತು ನಿನ್ನೆ ನಾಣ ನಮ್ಮ ವಾಹಿನಿ ಒಳಗೆ ಬಂದಿದ್ದಕ್ಕೆ ಅಭಯ್ ಪಾಟೀಲ್ರಾತು, ಅನಿಲ್ ಬೆನಕೆ ಅವರ ನಿಮ್ಮ ಮ್ಯಾಗ ಕಣ್ಣು ಇಟ್ಟಿದಾರು. ಅವ್ರ ಕಣ್ಣು ಇಟ್ರಂದ್ರ ಹಿಂದೊಮ್ಮೆ ಅಭಯ್ ಪಾಟೀಲ್ರ ಭಾಳಷ್ಟು ಮಂದಿ ಎಂಜಿನಿಯರ್ಗಳು ಸಸ್ಪೆಂಡ್ ಆಗಿರ ಮಾರ್ಕಂಡೆ ಇದು ಬಳ್ಳಾರಿ ನಾಲಾ ಪ್ರಾಜೆಕ್ಟ್ದಾಗ. ಅಭಯ್ ಪಾಟೀಲ್ರು ಹಗರ್ ಬಿಡುದಿಲ್ಲ ನಿಮ್ಮನ್ನ, ಅನಿಲ್ ಬೆನಕೆ ಅವರು ಹಗರ್ ಬಿಡುದಿಲ್ಲ, ನಿಮ್ಮ ಕಣ್ಣು ಇಟ್ಟಿದಾರ. ಸರಿಯಾಗಿ ಕೆಲಸ ಮಾಡಿದ್ರೆ ಜನರಿಗೆ ಶಬಾಷ್ಗಿರಿ ತಗೋರಿ ಅಂತ ಈ ವಾಹಿನಿ ಮೂಲಕ ಮತ್ತೊಮ್ಮೆ ತಮಗೆ ಎಚ್ಚರ ಮಾಡ್ತೀನಿ.